Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 3ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀನಿಲ್ಲದೆ ನಾನಿಲ್ಲ ಭಾಗ 4. ಸೌಜನ್ಯ ಅಳುತ್ತಾ ತನ್ನ ರೂಮಿನಲ್ಲಿ ಕುಳಿತಿರುತ್ತಾಳೆ. ಮೌನಿಕಾ ಮತ್ತು ಸಿಂಚನ ಅವಳನ್ನು ಸಮಾಧಾನಪಡಿಸಲು ಹರಸಾಹಸ ಪಡುತ್ತಿರುತ್ತಾರೆ. ರಿಷಿ ರೂಮಿಗೆ ಬಂದಾಗ ಸೌಜನ್ಯಳ ದುಃಖ ನೋಡಿ ಅವನ ಮನ ರೋಧಿಸುತ್ತದೆ. ಅವನ ಕಣ್ಣಲ್ಲಿ ನೀರು ತನ್ನ ಇರುವಿಕೆಯನ್ನು ಸಾಬೀತುಪಡಿಸಿತು. ಸೌಜನ್ಯಳ ಹತ್ತಿರ ಬಂದು ಅವಳ ಭುಜದ ಮೇಲೆ ಕೈ ಇಡುತ್ತಾನೆ. ಸೌಜನ್ಯ, ಸಮಾಧಾನ ಮಾಡ್ಕೋ. ಅನಿಕೇತ್ಗೆ ಆಕ್ಸಿಡೆಂಟ್ ಆಗಿದೆ. ಅವನು ಇನ್ನಿಲ್ಲ. ಅವನು ಒಳ್ಳೆಯವನೂ ಅಲ್ಲ. ದುಡ್ಡಿಗಾಗಿ ಏನ್ ಬೇಕಾದರೂ ಮಾಡೋ ಅಂತ ಸೈಕೋ. ನೀನು ಅವನಿಗೋಸ್ಕರ ಇಷ್ಟೊಂದು ಅಳುವ ಅಗತ್ಯವಿಲ್ಲ. ನಾನು ಅವನು ಓಡಿ ಹೋದ ಅಂತ ಅಳ್ತಿಲ್ಲ ರಿಷಿ. ಅಂತ ಒಬ್ಬ ಕೆಟ್ಟವನ್ನ ಲವ್ ಮಾಡ್ದೆ, ಅವನ್ನ ತುಂಬ ನಂಬಿದ್ದೆ. ನನ್ನ ನಂಬಿಕೆಗೆ ಮೋಸ ಮಾಡಿದ್ದಾನೆ ಅಂತ ಅಳು ಬರ್ತಿದೆ ಕಣೋ. ನಾನು ಯಾವತ್ತೂ ಅವನ್ನ ಕ್ಷಮಿಸಲ್ಲ. ಸೌಜನ್ಯ, ಅಳ್ಬೇಡ. ಅವನು ಈ ಲೋಕನೇ ಬಿಟ್ಟು ಹೋಗಾಯ್ತು. ಬಾ, ಊಟ ಮಾಡೋಣ, ಫ್ರೆಶ್ ಆಗಿ ಬಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಸೌಜನ್ಯ ಅಳುತ್ತಲೇ ವಾಶ್ರೂಮ್ಗೆ ಹೋಗ್ತಾಳೆ. ಚಂದ್ರ ಪಲ್ಲವಿಯವರು ಸದ್ಯ ನಮ್ಮ ಮಗಳ ಬಾಳು ಆ ದುಷ್ಟನ ಕೈ ಸೇರಲಿಲ್ಲ ಎಂಬ ಖುಷಿಯಿಂದ ಊಟ ಮಾಡಲು ಕೂರುತ್ತಾರೆ. ಮದುವೆ ಮನೆಯಲ್ಲಿ ನಡೆದ ಘಟನೆಯಿಂದ ಅಲ್ಲಿ ಯಾರೂ ಊಟ ಮಾಡಿರುವುದಿಲ್ಲ. ಅದನ್ನೆಲ್ಲ ರಿಷಿ ಗಗನ್ ನಡೆಸುತ್ತಿರುವ ಅನಾಥಾಶ್ರಮಕ್ಕೆ ಕಳುಹಿಸಿಕೊಡುತ್ತಾರೆ. ಇನ್ನು ಬೈರೇಗೌಡ ಶಾಂತ ಅವರು ತಮ್ಮ ಮಗನನ್ನು ಸೌಜನ್ಯ ಬೇಗ ಒಪ್ಪಿಕೊಂಡರೆ ಸಾಕು ಎಂದು ದೇವರಲ್ಲಿ ಕೇಳಿಕೊಳ್ಳುತ್ತಿರುತ್ತಾರೆ. ನಮ್ಮ ಸ್ನೇಹಿತೆಯ ಬಾಳು ಸಂಕಷ್ಟಕ್ಕೆ ಸಿಲುಕಲಿಲ್ಲ ಎಂಬ ಖುಷಿ ಮೌನಿಕಾ ಗಗನ್ಗೆ. ಹೇಗೋ ಕನಸಿನ ರಾಣಿಯನ್ನೇ ಮದುವೆಯಾದೆ, ಆದರೆ ಅವಳು ನನ್ನನ್ನು ಒಪ್ಪುತ್ತಾಳೋ ಇಲ್ಲವೋ ಎಂಬ ಗೊಂದಲ ರಿಷಿಗೆ. ರಿಷಿ ನನ್ನ ಮನಸ್ಫೂರ್ತಿಯಾಗಿ ಮದುವೆ ಆದ್ನಾ ಅಥವಾ ನನ್ನ ಮೇಲಿನ ಕರುಣೆಯಿಂದ ಮದುವೆ ಆದ್ನಾ ಅನ್ನೋ ಗೊಂದಲ ಸೌಜನ್ಯಾಗೆ. ಅಂತೂ ಎಲ್ಲರ ಮನಸ್ಸು ಅವರವರ ಯೋಚನೆಯಲ್ಲಿ ಮುಳುಗಿದೆ. ಎಲ್ಲರೂ ಊಟ ಮುಗಿಸಿದ ನಂತರ ಚಂದ್ರ ಪಲ್ಲವಿ ಮನೆಗೆ ಹೊರಡುತ್ತಾರೆ. ರಿತ್ವಿಕ್, ನಮ್ ಜೊತೆ ಬಾ, ಅವಳ ಬಟ್ಟೆಗಳನ್ನೆಲ್ಲ ತಗೊಂಡು ಬರುವಂತೆ ಅಂತ ಪಲ್ಲವಿಯವರು ರಿತ್ವಿಕ್ನ ಕರೆದುಕೊಂಡು ಹೋಗುತ್ತಾರೆ. ಗಗನ್ ಮತ್ತು ಮೌನಿಕಾ ಸುಸ್ತಾದ ಕಾರಣ ತಮ್ಮ ರೂಮಿಗೆ ಹೋಗಿ ಮಲಗುತ್ತಾರೆ. ಸಿಂಚನ ರಿತ್ವಿಕ್ ಜೊತೆ ಸಹಾಯಕ್ಕೆ ಎಂದು ಹೋಗುತ್ತಾಳೆ. ಬೈರೇಗೌಡ ಅವರು ಊರಿಂದ ಕರೆ ಬಂದ ಸಲುವಾಗಿ ಹಳ್ಳಿಗೆ ಹೋಗುತ್ತಾರೆ. ಇನ್ನು ಶಾಂತಾ ಅವರು ತಮ್ಮ ರೂಮಿಗೆ ಹೋಗಿ ತಮ್ಮ ಮಕ್ಕಳ ಬಗ್ಗೆ ಯೋಚಿಸುತ್ತಾ ಕುಳಿತಲ್ಲೇ ನಿದ್ದೆ ಹೋಗ್ತಾರೆ. ಸೌಜನ್ಯ, ನಿನ್ನ ಅನುಮತಿ ಇಲ್ಲದೆ ನಿನಗೆ ನಾನು ತಾಳಿ ಕಟ್ಟಿದೆ. ಅಲ್ಲಿ ನನಗೆ ಬೇರ್ಯಾವ ಉಪಾಯ ಹೊಳೆಯಲಿಲ್ಲ. ನೀನು ಕಲ್ಲಿನಂತೆ ಕುಳಿತಿದ್ದೆ. ಅವನು ನಿನಗೆ ತಾಳಿ ಕಟ್ಟಿಬಿಡುತ್ತಾನೆ ಎಂದು ನಿಂಗೆ ತಾಳಿ ಕಟ್ಟಿದೆ. ನೀನು ನನ್ನನ್ನು ಒಪ್ಪಿದ ನಂತರವೇ ನಿನ್ನ ಹತ್ತಿರ ಬರುತ್ತೇನೆ. ಅಲ್ಲಿಯವರೆಗೂ ನಿನ್ನ ಸ್ನೇಹಿತನಾಗಿ ನಿನ್ನೊಡನೆ ಇರುತ್ತೇನೆ.
ನೀನು ನನ್ನನ್ನು ಒಪ್ಪದಿದ್ದರೂ ಪರವಾಗಿಲ್ಲ, ಆಗಲೂ ನಿನ್ನ ಸ್ನೇಹಿತನಾಗಿ ಉಳಿಯುತ್ತೇನೆ. ಸಂಪೂರ್ಣ ನಿರ್ಧಾರ ನಿನ್ನದೇ. ನಿನಗಾಗಿ ನನ್ನ ಕೊನೆ ಉಸಿರು ಇರುವರೆಗೂ ಕಾಯುತ್ತೇನೆ. ನನ್ನ ಮೇಲಿನ ಕರುಣೆಯಿಂದ ನನ್ನ ಮದುವೆ ಆಗಿದ್ದಾನೆ ಎಂದು ಯಾವತ್ತೂ ಭಾವಿಸಬೇಡ ಎಂದು ತನ್ನ ಮನದ ಮಾತನ್ನು ಅವಳ ಬಳಿ ಹೇಳಿ ಅವಳ ಉತ್ತರಕ್ಕೆ ಕಾಯದೆ ಮಲಗುತ್ತಾನೆ. ತನ್ನ ಕನಸಿನ ರಾಣಿಯನ್ನು ಪ್ರೀತಿಸುತ್ತಿರುವ ರಿಷಿ ಇಂದು ನಂಗೆ ಕೊನೆ ಉಸಿರು ಇರುವರೆಗೂ ಕಾಯ್ತೀನಿ ಅಂತ ಹೇಳಿದ್ದಾನೆ. ನಾನವನ ಕನಸಿಗೂ ಮುಳ್ಳಾದೆ. ನನ್ನಿಂದ ಯಾರಿಗೂ ನೆಮ್ಮದಿ ಇಲ್ಲ. ಆ ಅನಿಕೇತ್ ಬಗ್ಗೆ ನಾನು ಪೂರ್ತಿಯಾಗಿ ಏನೂ ತಿಳಿದುಕೊಳ್ಳದೆ ಹೋದೆ. ಅವನು ಈ ರೀತಿ ಮೋಸ ಮಾಡಿದ. ಆ ಸಂಜಯ್ ನನ್ನ ಮೇಲಿನ ಆಸೆಗೆ ನಮ್ಮ ಮನೆಯವರನ್ನೆಲ್ಲ ಸಾಯಿಸಲು ಮುಂದಾದ. ಈಗ ಜೈಲು ಸೇರಿದ. ಮುಂದೆ ಅವನು ರಿಷಿಗೆ ಏನಾದರೂ ಅಪಾಯ ಮಾಡಿದರೆ ಏನ್ ಮಾಡೋದು ಎಂದು ತನ್ನ ಮನದಲ್ಲೇ ಯೋಚಿಸುತ್ತಾ ನಿದ್ರಾದೇವಿಗೆ ಶರಣಾಗುತ್ತಾಳೆ. ಕೆಟ್ಟವರಿಗೆ ಕಾಲ ಎಂಬಂತೆ ಸಂಜಯ್ ಕೊಟ್ಟ ದುಡ್ಡಿಗೆ ಕೈಚಾಚಿ ಅವನನ್ನು ಬಿಟ್ಟು ಕಳಿಸಿ ತಪ್ಪಿಸಿಕೊಂಡಿದ್ದಾನೆ ಎಂದು ದಾಖಲಿಸುತ್ತಾರೆ. ಸಂಜಯ್ ತನ್ನ ತಂದೆಯ ಅಂತ್ಯಸಂಸ್ಕಾರ ಮುಗಿಸಿ ತನ್ನ ಅಡ್ಡ ಸೇರಿಕೊಳ್ಳುತ್ತಾನೆ. ಅಲ್ಲಿಗೆ ಸುಮಾರು 100 ಜನ ರೌಡಿಗಳು ಬರುತ್ತಾರೆ. ಅವರಿಗೆಲ್ಲ ದುಡ್ಡು ಕೊಟ್ಟು ರಿಷಿ ಫೋಟೋ ಕೊಟ್ಟು ಅವನನ್ನು ಸಾಯಿಸಲು ಹೇಳುತ್ತಾನೆ. ಅವನ ಮನೆಯ ಮತ್ತು ಆಫೀಸಿನ ಅಡ್ರೆಸ್ನ ಕೊಡುತ್ತಾನೆ. ನೋಡಿ, ಅವನ ಸಾಯಿಸೋದು ಯಾರಿಗೂ ಗೊತ್ತಾಗಬಾರದು, ಅವನ ಶವ ಯಾರಿಗೂ ಸಿಗಬಾರದು ಎಂದು ಹೇಳಿ ಅವರನ್ನು ಕಳಿಸಿ ಅಲ್ಲಿಂದ ತನ್ನ ಮನೆಗೆ ಹೋಗ್ತಾನೆ. ಹೋಗುವ ದಾರಿಯಲ್ಲಿ ಅಪಘಾತ ಆಗಿ ಅವನು ಇಹಲೋಕ ತ್ಯಜಿಸುತ್ತಾನೆ. ಇದು ತಿಳಿಯದ ರೌಡಿಗಳು ರಿಷಿನನ್ನು ಸಾಯಿಸಲು ಮುಂದಾಗುತ್ತಾರೆ. ಬಾನಿನಲ್ಲಿ ನಿಧಾನವಾಗಿ ಕತ್ತಲೆ ಕಡಿಮೆಯಾಗುವ ಹೊತ್ತಾಯಿತು. ಸೌಜನ್ಯ ಕನಸಿನಲ್ಲಿ, ನೀನು ನನ್ನನ್ನು ಬಿಟ್ಟು ಹೋಗುವುದಿಲ್ಲ ಅಲ್ವಾ ರಿಷಿ? ಪ್ಲೀಸ್ ನನ್ನ ಬಿಟ್ಟು ಹೋಗಬೇಡ, ನನಗೆ ಯಾವತ್ತೂ ಮೋಸ ಮಾಡಲ್ಲ ಅಲ್ವಾ ಅಂತ ಕನವರಿಸುತ್ತಿದ್ದಳು. ಎಚ್ಚರವಾದ ರಿಷಿಗೆ ಇದೆಲ್ಲ ಕೇಳಿಸಿತು. ಅವನ ಮನದರಸಿ ಅವನ ಎದೆ ಮೇಲೆ ಮಲಗಿ ಕನವರಿಸುತ್ತಿದ್ದನ್ನು ನೋಡಿ ಮುಗಳ್ನಗುತ್ತಾ ಅವಳನ್ನು ನಿಧಾನವಾಗಿ ಪಕ್ಕಕ್ಕೆ ಮಲಗಿಸಿ ಅವಳ ಹಣೆಗೊಂದು ಮುತ್ತು ಕೊಟ್ಟು ಅಲ್ಲಿಂದ ಹೋಗುತ್ತಾನೆ. ಬೆಳಗ್ಗೆ ತಡವಾಗಿ ಎದ್ದ ಸೌಜನ್ಯ ಸುತ್ತ ನೋಡುತ್ತಾಳೆ. ರಿಷಿ ಆಗಲೇ ಆಫೀಸ್ಗೆ ಹೋಗಿರುತ್ತಾನೆ. ಸೌಜನ್ಯ ಗಡಿಯಾರ ನೋಡಿದಾಗ ಗಂಟೆ 8 ತೋರಿಸುತ್ತಿತ್ತು. ಸೌಜನ್ಯಾಳ ಪಕ್ಕದಲ್ಲೇ ಇದ್ದ ಸ್ಟೂಲ್ ಮೇಲೆ ಒಂದು ಪತ್ರ ಇರುತ್ತದೆ. ಅದರಲ್ಲಿ, ಸೌಜನ್ಯ, ನಾನು ಸಂಜೆ ಬರುವುದು ತಡವಾಗುತ್ತದೆ, ಸ್ವಲ್ಪ ಅರ್ಜೆಂಟ್ ಕೆಲಸದ ನಿಮಿತ್ತ ನಾನು ಹೊರಗಡೆ ಹೋಗೋದಿದೆ, ಟೇಕ್ ಕೇರ್, ಬಾಯ್ ಅಂತ ಬರೆದಿರುತ್ತೆ. ಸೌಜನ್ಯ ಸ್ನಾನ ಮುಗಿಸಿ ಕೆಳಗೆ ಬರ್ತಾಳೆ. ಗಗನ್ ಆಫೀಸ್ಗೆ ಹೋಗಲು ತಯಾರಾಗಿರುತ್ತಾನೆ. ಗಗನ್, ನಿನ್ನತ್ರ ಸ್ವಲ್ಪ ಮಾತನಾಡಬೇಕು, ಬ್ಯುಸಿ ಇಲ್ಲ ಅಂದ್ರೆ ಮಾತನಾಡಬಹುದಾ ಅಂತ ಸೌಜನ್ಯ ಕೇಳ್ತಾಳೆ. ಅದಕ್ಕೇನು ಸೌಜನ್ಯ, ಮಾತಾಡು, ಏನ್ ವಿಷಯ? ಅದು ಸ್ವಲ್ಪ ಹೊರಗಡೆ ನಿಂತು ಮಾತಾಡಬಹುದಾ? ಓಕೆ ಬಾ, ಮುಂದೆ ಲಾನ್ನಲ್ಲಿ ಮಾತಾಡೋಣ. ಇಬ್ರು ಲಾನ್ ಹತ್ರ ಬರ್ತಾರೆ. ಹೇಳಿ ಸೌಜನ್ಯ, ಏನು?
ಅದು ಗಗನ್, ನನ್ನತ್ರ ನಿಜ ಹೇಳು ಪ್ಲೀಸ್. ಅರ್ಜುನ್ ಕನಸಲ್ಲಿ ಬರೋ ಹುಡುಗಿ ಯಾರೋ? ಅಷ್ಟು ಪ್ರೀತಿಸ್ತಾ ಇದ್ದ ರಿಷಿ ನಿನ್ನೆಯಿಂದ ಅವಳ ನೆನಪೇ ಇಲ್ಲ ಅನ್ನೋ ರೀತಿ ಆಡ್ತಿದ್ದಾನೆ. ನನಗೋಸ್ಕರ ಉಸಿರು ಇರೋವರೆಗೂ ಕಾಯ್ತಾನಂತೆ. ಪ್ಲೀಸ್ ಹೇಳು ಗಗನ್. ಸೌಜನ್ಯ, ಅದು ನಾನು ಅದನ್ನ ಹೇಳಬೇಕೋ ಬೇಡವೋ ಗೊತ್ತಿಲ್ಲ, ನೀನದನ್ನ ನಂಬುವೆಯೋ ಇಲ್ಲವೋ ಗೊತ್ತಿಲ್ಲ. ಸೊ ರಿಷಿ ಹೇಳೋವರೆಗೂ ನನ್ನ ಏನೂ ಕೇಳಬೇಡ. ಅದೆಲ್ಲ ಆಗಲ್ಲ ಗಗನ್, ನೀನೀಗ ಹೇಳಲೇಬೇಕು. ಇಲ್ಲ ಅಂದ್ರೆ ನಾನು ಎಲ್ಲರ ಲೈಫಿಂದ ದೂರ ಹೋಗ್ತೀನಿ. ಹಾಗಂತ ಸಾಯಲ್ಲ, ನಿಮ್ಮ ಕಣ್ಮುಂದೆ ಬರಲ್ಲ ಅಷ್ಟೇ. ಪ್ಲೀಸ್ ಸೌಜನ್ಯ, ಹಾಗೆಲ್ಲ ಹೇಳಬೇಡ. ಇದರಿಂದ ತುಂಬ ಜನ ನೋವು ಅನುಭವಿಸಬೇಕು. ಹಾಗಿದ್ರೆ ಹೇಳು. ಅದು ಸೌಜನ್ಯ, ಆ ಹುಡುಗಿ ಬೇರೆ ಯಾರೂ ಅಲ್ಲ, ಅದು ನೀನೇ. ಅದು ನನ್ನ ಮತ್ತು ಮೌನಿಕಾ ಮದುವೆ ದಿನ ಅವನಿಗೆ ಗೊತ್ತಾಯಿತು. ಅದಕ್ಕೆ ಅವನು 3 ದಿನದಲ್ಲಿ ಮುಗಿಸೋ ಕಾನ್ಫರೆನ್ಸ್ನ 3 ತಿಂಗಳು ಅಂತ ಸುಳ್ಳು ಹೇಳಿ ಹೋಗಿದ್ದು. ಅವನು ಮದುವೆಗೂ ಬರಲ್ಲ ಅಂದ. ನಾನೇ ಫೋರ್ಸ್ ಮಾಡಿದೆ, ಬಂದ, ಮತ್ತೆ ಇಷ್ಟೆಲ್ಲ ಆಯ್ತು. ಅದು ನಾನೇನಾ? ನೀನ್ ನಿಜ ಹೇಳ್ತಿದೀಯಾ? ಸುಳ್ಳಲ್ಲ ತಾನೇ? ಇದು ನಿಜ ಸೌಜನ್ಯ. ಸರಿ, ನಾನು ಹೋಗ್ತೀನಿ, ಟೈಮ್ ಆಯ್ತು, ಬಾಯ್ ಹೇಳಿ ಅಲ್ಲಿಂದ ಹೋಗ್ತಾನೆ. ಸೌಜನ್ಯಾಗೆ ಆ ಹುಡುಗಿ ತಾನೇ ಅಂತ ಗೊತ್ತಾದ ಮೇಲೆ ತುಂಬ ಖುಷಿಯಾಗುತ್ತೆ. ಮನೆಯೊಳಗೆ ಹೋಗಿ ಟಿಫಿನ್ ಮಾಡಿ ಶಾಂತ ಅವರ ಹತ್ರ ಎಲ್ಲ ವಿಷಯ ಹೇಳಿ ಅಲ್ಲಿಂದ ರೂಮಿಗೆ ಬರುತ್ತಾಳೆ. ರಿಷಿಗೆ ಸರ್ಪ್ರೈಸ್ ಕೊಡೋದಕ್ಕೆ ಅಂತ ರೂಮ್ನ ಅಲಂಕಾರ ಮಾಡಬೇಕು ಅಂತ ಅಲಂಕಾರಕ್ಕೆ ಬೇಕಾದ ಅಗತ್ಯ ವಸ್ತುಗಳನ್ನು ತರೋದಕ್ಕೆ ಪಕ್ಕದಲ್ಲೇ ಇದ್ದ ಶಾಪ್ ಹತ್ರ ಹೋಗ್ತಾಳೆ. ಬೇಕಾಗಿರುವ ಎಲ್ಲ ಸಾಮಗ್ರಿಗಳನ್ನು ಮತ್ತು ಹೂವು ತೆಗೆದುಕೊಂಡು ಬಂದು ರೂಮ್ ಸೇರಿಕೊಳ್ಳುತ್ತಾಳೆ. ಗಗನ್ ಫೋನ್ಗೆ ಕರೆ ಮಾಡಿ ತನಗೆ ವಿಷಯ ಗೊತ್ತಾಗಿದೆ ಅಂತ ರಿಷಿಗೆ ಹೇಳಬೇಡ ಅಂತ ಹೇಳ್ತಾಳೆ. ರಿಷಿ ಆಫೀಸಿಗೆ ಹೋಗಿ ಅಲ್ಲಿಂದ ಕ್ಲೈಂಟ್ಸ್ನ ಮೀಟ್ ಮಾಡೋದಕ್ಕೆ ಹೋಗಿರ್ತಾನೆ. ಅಲ್ಲಿಂದ ಬರುವಾಗ ರೌಡಿಗಳು ಅವನ ಕಾರಿಗೆ ಅಡ್ಡ ಬರ್ತಾರೆ. ರಿಷಿ ಕಾರು ನಿಲ್ಲಿಸಿ ಇಳಿದು ಬರುತ್ತಾನೆ. ಯಾರೋ ನೀವೆಲ್ಲ, ಕಾರಿಗೆ ಯಾಕೆ ಅಡ್ಡ ಬಂದ್ರಿ? ಆ ರೌಡಿಗಳು ಏನೂ ಮಾತನಾಡದೆ ಅವನ ಮೇಲೆ ಎರಗುತ್ತಾರೆ. ರಿಷಿ ಅವರೊಂದಿಗೆ ಹೊಡೆದಾಡಲು ನಿಲ್ಲುತ್ತಾನೆ. ಎಲ್ಲರನ್ನೂ ತನ್ನ ಶಕ್ತಿಯಿಂದ ನೆಲ ಕಚ್ಚಿಸುತ್ತಾನೆ. ಕೊನೆಗೆ ರಿಷಿ ತಲೆಗೆ ಹಿಂದಿನಿಂದ ಹೊಡೆದು ಬಿಡುತ್ತಾರೆ. ಅವನನ್ನು ಹಿಡಿದುಕೊಂಡು ಅವನಿಗೆ ಚಾಕು ಹಾಕಲು ಮುಂದಾಗುತ್ತಾರೆ. ರಿಷಿ ಕೊಸರದಿದ್ದಕ್ಕೆ ಚಾಕು ಸೇಫ್ ಪಾಯಿಂಟ್ ಸೀಳಿ ಅವನ ಹೊಟ್ಟೆ ಸೇರುತ್ತದೆ. ಅಲ್ಲೇ ತನ್ನ ಸ್ನೇಹಿತರನ್ನು ಭೇಟಿ ಮಾಡಿ ಬರುತ್ತಿದ್ದ ರಿತ್ವಿಕ್ ಅವನ ರಕ್ಷಣೆಗೆ ನಿಲ್ಲುತ್ತಾನೆ. ಆ ರೌಡಿಗಳು ಅಲ್ಲಿಂದ ಪರಾರಿಯಾಗ್ತಾರೆ. ರಿಷಿನ ಕಾರಿನಲ್ಲಿ ಕೂರಿಸಿಕೊಂಡು ಅಲ್ಲಿಂದ ಹಾಸ್ಪಿಟಲ್ಲಿಗೆ ಕರೆದುಕೊಂಡು ಬರುತ್ತಾನೆ. ಅವನನ್ನು ಅಡ್ಮಿಟ್ ಮಾಡಿಕೊಂಡು ಚಿಕಿತ್ಸೆ ಮಾಡುತ್ತಾರೆ. ತುಂಬಾ ರಕ್ತ ಹೋಗಿದ್ದರಿಂದ ಅವನಿಗೆ ಓ ನೆಗೆಟಿವ್ ಬ್ಲಡ್ ಬೇಕಿರುತ್ತೆ. ರಿತ್ವಿಕ್ ಬ್ಲಡ್ ಗ್ರೂಪ್ ಕೂಡ ಒಂದೇ ಆಗಿರೋದ್ರಿಂದ ಅವನೇ ಬ್ಲಡ್ ಕೊಡ್ತಾನೆ. ಮನೆಗೆ ವಿಷಯ ತಿಳಿಸಿದ್ದರಿಂದ ಎಲ್ಲ ಬರುತ್ತಾರೆ. ಸೌಜನ್ಯ ರೂಮ್ ಡೆಕೋರೇಟ್ ಮಾಡ್ತಾ ಇರ್ತಾಳೆ. ವಿಷಯ ತಿಳಿದ ತಕ್ಷಣ ಕುಸಿದು ಬೀಳುತ್ತಾಳೆ. ಅವಳನ್ನು ಸಮಾಧಾನ ಮಾಡಿ ಹಾಸ್ಪಿಟಲ್ಗೆ ಕರೆದುಕೊಂಡು ಬರುತ್ತಾರೆ.
ಸೌಜನ್ಯ ಕಾರು ಇಳಿದ ಕೂಡಲೇ ಅಳುತ್ತಾ ಒಳಗೆ ಓಡುತ್ತಾಳೆ. ರಿತ್ವಿಕ್ ಆಗ ತಾನೇ ರಕ್ತ ಕೊಟ್ಟು ಬಂದು ಕುಳಿತಿರುತ್ತಾನೆ. ಸೌಜನ್ಯ ಓಡಿ ಹೋಗಿ ರಿತ್ವಿಕ್ ಮುಂದೆ ನಿಂತು, ರಿತ್ವಿಕ್ ಏನಾಯ್ತು ರಿಷಿಗೆ ಅಂತ ಕೇಳ್ತಾಳೆ. ನಾನು ರಿಷಿನ ನೋಡಬೇಕು ಅಂತ ವಾರ್ಡೊಳಕ್ಕೆ ಹೋಗೋದಕ್ಕೆ ಸರಿಯಾಗಿ ಡಾಕ್ಟರ್ ಬಂದು, is fine, but ತಲೆಗೆ ಬಲವಾದ ಹೊಡೆತ ಬಿದ್ದಿರುವುದರಿಂದ ಅವನು ಕೋಮಾ ಸ್ಟೇಜ್ಗೆ ಹೋಗಬಹುದು, ಅವರನ್ನ ನೀನೇ ಇಳಿಸಬೇಕು ಅಂತ ಹೇಳಿ ಅವಳನ್ನ ಒಳಗೆ ಕಳಿಸುತ್ತಾರೆ. ರಿಷಿ, ರಿಷಿ ಏನಾಯ್ತು ರಿಷಿ, ಪ್ಲೀಸ್ ಹೇಳು ರಿಷಿ, ನನಗೋಸ್ಕರ ಕಾಯ್ತೀನಿ ಅಂದೆ, ಹೀಗೆ ನೋಡಿದ್ರೆ ನನಗೆ ಮೋಸ ಮಾಡಿ ಬೇಗ ಹೋಗ್ತಿದೀಯಾ, ನಿನ್ನ ಬಿಟ್ಟು ನಾನು ಇರಲ್ಲ ರಿಷಿ, ಪ್ಲೀಸ್ ಹೇಳು Rishi, I love you Rishi, I love you forever ಅಂತ ಹೇಳ್ತಾ ಅವನ ಕೈ ಹಿಡಿದು ಇರುತ್ತಾಳೆ. ತನ್ನ ಮನದರಿಸಿಯ ದುಃಖ ರಿಷಿ ಮನಸ್ಸಿನಲ್ಲಿ ಸಂಕಟವನ್ನು ಹೆಚ್ಚಿಸುತ್ತದೆ. ನಿಧಾನವಾಗಿ ಕಣ್ಣು ತೆರೆದು ಸೌಜನ್ಯ ಅಂತ ಕರೀತಾನೆ. ಸೌಜನ್ಯ ಅವನ ದನಿ ಕೇಳಿ ತಗ್ಗಿಸಿದ ತಲೆಯನ್ನು ಮೇಲೆ ಎತ್ತುತ್ತಾಳೆ. ನಿನ್ನಲ್ಲೇ ನಾನಿರುವಾಗ ನಿನ್ನನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗಲಿ ಎಂದು ಹೇಳುತ್ತಾನೆ ರಿಷಿ. ಅವನ ಹಣೆಗೆ ಹೂ ಮುತ್ತನಿಟ್ಟು ಅವನನ್ನು ಹಾಗೆ ಹಪ್ಪುತ್ತಾಳೆ. ಇದನ್ನು ಬಾಗಿಲಲ್ಲಿ ನಿಂತು ನೋಡಿದ ಎಲ್ಲರೂ ಅಲ್ಲಿಂದಲೇ ಇವರಿಗೆ ಶುಭ ಕೋರುತ್ತಾರೆ. ಒಂದು ವಾರದ ನಂತರ ಅವನನ್ನು ಡಿಸ್ಚಾರ್ಜ್ ಮಾಡಿ ಮನೆಗೆ ಕರೆದುಕೊಂಡು ಬರುತ್ತಾರೆ. ಪೂರ್ತಿಯಾಗಿ ಗುಣವಾದ ನಂತರ ಮತ್ತೆ ರಿಷಿ ಸೌಜನ್ಯರಿಗೆ ಮರುಮದುವೆ ಮಾಡಿಸಿ ಅವರನ್ನು ನೂತನ ಸತಿಪತಿಯಾಗಿ ನೋಡಿ ಹರಸುತ್ತಾರೆ. ಅಂದು ರಿಷಿನಲ್ಲಿ ಸೌಜನ್ಯ, ಸೌಜನ್ಯಾಳಲ್ಲಿ ರಿಷಿ ಒಂದಾಗುತ್ತಾರೆ. ಅವರ ಮದುವೆ ಆದ ವರ್ಷದ ಬಳಿಕ ಮದುವೆ ವಾರ್ಷಿಕೋತ್ಸವದ ದಿನವೇ ಅವಳೇ ಮಕ್ಕಳಿಗೆ ಜನ್ಮ ನೀಡುತ್ತಾಳೆ ಸೌಜನ್ಯ. ಪ್ರಭಾಸ್ ಪ್ರತಾಪ್ ಎಂದು ನಾಮಕರಣ ಮಾಡಿ ತಮ್ಮ ಜೀವನದ ಅಮೂಲ್ಯ ಕ್ಷಣಗಳನ್ನು ಮೆಲುಕು ಹಾಕುತ್ತಾ ಇರುತ್ತಾರೆ. ಮೌನಿಕಾ ಕೂಡ ಅವಳಿ ಹೆಣ್ಣು ಮಕ್ಕಳ ತಾಯಿಯಾಗುತ್ತಾಳೆ. ಸಾನವಿ ಗಾನವಿ ಎಂದು ನಾಮಕರಣ ಮಾಡಿದರು. ರಿತ್ವಿಕ್ ಸಿಂಚನ ಮದುವೆ ಆಗಿ ಅವರಿಗೂ ಒಂದು ಗಂಡು ಮಗು ಆಗುತ್ತೆ. ಪ್ರೀತಮ್ ಎಂದು ಹೆಸರಿಡುತ್ತಾರೆ. ಎಲ್ಲರೂ ಖುಷಿಯಿಂದ ಸಂತೋಷವಾಗಿ ಒಂದಾಗಿ ಜೀವನ ನಡೆಸುತ್ತಾರೆ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.